ವಿದ್ಯಾರ್ಥಿಗಳಿಗೆ ಪಾಲಕರಿಗೆ ಪೋಷಕರಿಗೆ ಚಾನಲ್ಗೆ ಸ್ವಾಗತ ಈಗ ನಿಮ್ಮ ಕೆಟಗರಿಗೆ ನಿಮ್ಮ ರ್ಯಾಂಕ್ಗೆ ನಿಮಗೆ ಯಾವ ಕೋರ್ಸು ಯಾವ ಕಾಲೇಜು ಸಿಗುತ್ತೆ ಅಂತೆಲ್ಲ ನೀವು ಪ್ರಶ್ನೆಗಳನ್ನು ಇದ್ದೀರಿ ಅದಕ್ಕೆ ನಾನು ಉತ್ತರಗಳನ್ನು ನೀಡ್ತಾ ಇದ್ದು ಈಗಾಗಲೇ ನಾಲ್ಕು ವಿಡಿಯೋಗಳಲ್ಲಿ ಉತ್ತರಗಳನ್ನು ನೀಡಿದ್ದೇನೆ ಇದು ಐದನೇ ವಿಡಿಯೋ ಐದನೇ ಸಂಚಿಕೆ ಅಂತ ಇದನ್ನು ಮಾಡ್ತಾಯಿದ್ದೀನಿ ಈಗ ನೋಡಿ ಕೆಟಗರಿಯಿಂದ ಕೆಟಗರಿಗೆ ಬಹಳಷ್ಟು ಡಿಫ್ರೆನ್ಸ್ ಇರ್ತದೆ ಆದ ಕಾರಣ ಸ್ಪಷ್ಟವಾಗಿ ಯಾವ ಕೆಟಗರಿಯವರಿಗೆ ಯಾವ ರ್ಯಾಂಕಿಗೆ ನಾನು ಯಾವ ಕಾಲೇಜನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನೀವು ಸರಿಯಾಗಿ ಕೇಳಿಸ್ಕೊಂಡು ಈಗ ನಾನು ವಿಡಿಯೋ ಮಾಡೋ ಉದ್ದೇಶ ಏನಂದರೆ ಅದೇ ರ್ಯಾಂಕು ಅದೇ ಕ್ಯಾಟಗರಿ ನಿಮ್ಮದು ಕೂಡ ಇದ್ರೂ ಕೂಡ ನಿಮಗೂ ಕೂಡ ಇದು ಅನುಕೂಲ ಆಗ್ತದೆ ಅಂತ ನಾನು ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ ಇದು ಬಹಳಷ್ಟು ನಿಮ್ಗೆಲ್ಲರಿಗೂ ಅನುಕೂಲ ಆಗ್ತದೆ ಈಗ ಮೊದಲನೇ ಪ್ರಶ್ನೆ ನೋಡಿ ಲತಾ ಅನ್ನೋರು ಕೇಳ್ತಾ ಇದ್ದಾರೆ ತರ್ಟಿ ಫೋರ್ ತೌಸಂಡ್ ರ್ಯಾಂಕ್ ಇವ್ರದ್ದು ಎಸ್ ಸಿ ಕೆಟಗರಿ ಇವರು ಕೇವಲ ಕಂಪ್ಯೂಟರ್ ಸೈನ್ಸು ಬೆಸ್ಟ್ ಕಾಲೇಜು ಟಾಪ್ ಫಿಫ್ಟೀನಲ್ಲಿ ನನಗೆ ಯಾವ ಕಾಲೇಜ್ ಸಿಗ್ಬೋದು ಅಂತ ನೋಡಿ ಎಸ್ ಸಿ ಕೆಟಗರಿ ಅವ್ರದ್ದು ಯಾಕಂದರೆ ಜನರಲ್ ಕೆಟಗರಿಗೂ ಎಸ್ ಸಿ ಕೆಟಗರಿಗೂ ಭಾಳಷ್ಟು ರ್ಯಾಂಕಿಂಗ್ನಲ್ಲಿ ಡಿಫ್ರೆನ್ಸ್ ಆಗ್ತದೆ ಕಾಲೇಜು ಸಿಗೋದರಲ್ಲಿ ಇವರಿಗೆ ಎಸ್ ಸಿ ಕೆಟಗರಿ ಆಗಿರೋದ್ರಿಂದ ದಯಾನಂದ್ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಬಿ ಐ ಟಿ ಎಸ್ ಐ ಟಿ ತುಮ್ಕೂರು ಎನ್ ಐ ಇ ಮೈಸೂರು ಆರ್ ವಿ ಯೂನಿವರ್ಸಿಟಿ ಆರ್ ವಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆ್ಯಂಡ್ ಮ್ಯಾ ಮ್ಯಾನೇಜ್ಮೆಂಟ್ ನೋಡಿ ಆರ್ ವಿ ಸಿ ಎಲ್ಲ ಇವು ಆರ್ ವಿ ಯೂನಿವರ್ಸಿಟಿ ಮತ್ತು ಆರ್ ವಿ ಐ ಟಿ ಎಮ್ ಮತ್ತು ಡಾಕ್ಟರ್ ಎ ಐ ಟಿ ಇದರಲ್ಲಿ ಅವ್ರಿಗೆ ಆರಾಮಾಗಿ ಇವು ಎಲ್ಲ ಕಾಲೇಜ್ ಹಾಕೋಬೇಕವರು ಆರಾಮಾಗಿ ಸೀಟು ಸಿಗ್ತದೆ ಇನ್ನು ಸಮರ್ಥನ್ ಅವ್ರು ಕೇಳ್ತಾ ಇದ್ದಾರೆ ತ್ರೀ ಬಿ ಕ್ಯಾಟಗರಿ ಇವ್ರದ್ದು ಇವರು ಎನ್ ಐ ಇ ಮೈಸೂರು ಅದರಲ್ಲಿ ಇ ಎನ್ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಇವರ ರ್ಯಾಂಕಿಂಗು ಟ್ವೆಂಟಿ ಸಿಕ್ಸ್ ತೌಸಂಡ್ ಫೈವ್ ತರ್ಟಿ ಸಿಕ್ಸ್ ಇವರು ನೋಡಿ ಎನ್ ಐ ಮೈಸೂರಿನಲ್ಲಿ ಈ ಕಾಲೇಜ್ನಲ್ಲಿ ಒಂದು ಸೌತ್ ಕ್ಯಾಂಪಸ್ ಇದೆ ಅಂತಿದೆ ನಾರ್ತ್ ಅಂತಿದೆ ನಾರ್ತ್ ಕ್ಯಾಂಪಸ್ನಲ್ಲಿ ಕೇವಲ ಕಂಪ್ಯೂಟರ್ ಸೈನ್ಸ್ ಮತ್ತು ರಿಲೇಟೆಡ್ ಬ್ರಾಂಚ್ ಅದು ಇದ್ದಾವೆ ಸೌತ್ ಕ್ಯಾಂಪಸ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಅದು ಇದ್ದಾವೆ ಇದರಲ್ಲಿ ಇವರಿಗೆ ಇವರ ರ್ಯಾಂಕಿಂಗ್ ನೋಡಿದರೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಫೈವ್ ತರ್ಟಿ ಸಿಕ್ಸ್ ಇರೋದರಿಂದ ಈ ಎನ್ ಐ ಎ ಮೈಸೂರಲ್ಲಿ ಸಿಗೋದು ಸ್ವಲ್ಪ ಡಿಫಿಕಲ್ಟು ಏಕೆಂದರೆ ಲಾಸ್ಟ್ ಇಯರ್ ಟ್ವೆಲ್ ತೌಸಂಡ್ ಇಲ್ಲಿ ಏಡೆಡ್ ಮತ್ತು ಏಡೆಡ್ ಅಂತ ಇದೇ ಒಂದೇ ಕಾಲೇಜ್ಗೆ ಎರಡು ಕೋಡ್ಗಳಿವೆ ಸಿ ಇ ಟಿಯಲ್ಲಿ ಏಡೆಡ್ನಲ್ಲಿ ಟ್ವೆಲ್ ತೌಸಂಡ್ ಮತ್ತು ಅನ್ಎಡೆಡ್ನಲ್ಲಿ ಸಿಕ್ಸ್ಟೀನ್ ತೌಸಂಡ್ ಆಸ್ಪಾಸ್ನಲ್ಲಿ ನಿಂತಿತ್ತು ಆದ ಕಾರಣ ಇವರ ರ್ಯಾಂಕಿಂಗ್ ಟ್ವೆಂಟಿ ಸಿಕ್ಸ್ ತೌಸಂಡ್ ಇರೋದರಿಂದ ಸ್ವಲ್ಪ ಡೌಟು ಇವರು ವಿದ್ಯಾವರ್ಧಕ ಕಾಲೇಜು ಮೈಸೂರಿನಲ್ಲಿ ವಿದ್ಯಾವರ್ಧಕ ವಿ ವಿ ಸಿ ಇ ಅಂತ ಕರಿತೀವಿ ಅದನ್ನು ಟ್ರೈ ಮಾಡಲಿ ಅಲ್ಲಿ ಸಿಗೋ ಚಾನ್ಸು ಬಹಳ ಇದೆ ಇನ್ನು ನೋಡಿ ಪದ್ಮಾವತಿ ಅನ್ನೋರು ಎಸ್ ಟಿ ಕ್ಯಾಟಗರಿ ಅವ್ರದು ಟ್ವೆಂಟಿ ತ್ರೀ ತೌಸಂಡ್ ಸಿಕ್ಸ್ ನೈಂಟಿ ಫೋರ್ ಇವ್ರೇನು ಕೇಳ್ತಾರೆ ಸಿ ಎಸ್ ಮತ್ತು ಅಲಾಯ್ಡ್ ಬ್ರಾಂಚ್ ಬೆಂಗಳೂರಲ್ಲಿ ಬೇಕು ಅಂತ ಕೇಳ್ತಾ ಇದ್ದಾರೆ ಇವ್ರಿಗೂ ಕೂಡ ನೋಡಿ ಎಸ್ ಟಿ ಕ್ಯಾಟಗರಿ ಅವ್ರದ್ದು ರ್ಯಾಂಕಿಂಗು ಸ್ವಲ್ಪ ದೂರ ಇದ್ದರೂ ಕೂಡ ಒಳ್ಳೆ ಇದು ಸಿಗ್ತದೆ ಇವ್ರಿಗೆ ಆದ ಕಾರಣ ಇವರು ಟಾಪ್ ಕಾಲೇಜುಗಳನ್ನು ಟ್ರೈ ಮಾಡ್ಬೋದು ಇವರು ಬಿ ಎಮ್ ಎಸ್ ಐ ಬಿ ಎಮ್ ಎಸ್ ಸಿ ಇವನ್ನ ಪಿ ಇ ಎಸ್ ಕೂಡ ಟ್ರೈ ಮಾಡ್ಬೋದು ಮತ್ತು ಡಿ ಎಸ್ ಸಿ ಇ ಬಿ ಐ ಟಿ ಇನ್ನು ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಂ ಡಾಕ್ಟರ್ ಎ ಐ ಟಿ ಇವಂತೂ ಇವರಿಗೆ ಸಿಕ್ಕೇ ಸಿಗ್ತವೆ ಯಾಕೆಂದರೆ ಎಸ್ ಟಿ ಕ್ಯಾಟಗರಿ ಆಗಿರೋದ್ರಿಂದ ದಯಾನಂದ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಆರಾಮಾಗಿ ಸಿಗ್ತದೆ ಮತ್ತು ಬಿ ಐ ಟಿಯಲ್ಲಿ ಕೂಡ ಇವರಿಗೆ ಆರಾಮಾಗಿ ಸೀಟು ಸಿಗ್ತದೆ ಸಿ ಎಸ್ ಮತ್ತು ಅಲಯರ್ ಬ್ರಾಂಚ್ಗೆ ಇನ್ನು ಸಿಂಧು ಅಂತ ಟು ಎ ಕ್ಯಾಟಗರಿ ಇರುವುದು ಇವ್ರ ರ್ಯಾಂಕಿಂಗ್ ನೋಡಿ ಒನ್ ಲ್ಯಾಕ್ ಫಿಫ್ಟಿ ನೈನ್ ತೌಸಂಡ್ ಏಟ್ ಫಿಫ್ಟಿ ಫೈವ್ ನೋಡಿ ಇಷ್ಟು ದೂರ ಯಾವುದಾದ್ರೂ ರ್ಯಾಂಕಿದ್ರೆ ಅವ್ರಿಗೆ ಇದು ಈ ಒಂದು ಸಜೆಷನ್ ತುಂಬ ಅನುಕೂಲ ಆಗುತ್ತೆ ಒನ್ ಲ್ಯಾಕ್ ಫಿಫ್ಟಿ ನೈನ್ ತೌಸಂಡ್ ಏಟ್ ಫಿಫ್ಟಿ ಫೈವ್ ಇವ್ರೇನು ಕೇಳ್ತಾ ಇದಾರೆ ಅಂದರೆ ಎ ಐ ಎ ಐ ಎಮ್ ಎಲ್ ಎ ಐ ಡಿ ಎಸ್ ಐ ಓ ಟಿ ಡಿ ಎ ಅಂತೆಲ್ಲ ಕೇಳಿದ್ದಾರೆ ಕಂಪ್ಯೂಟರ್ ರಿಲೇಟೆಡ್ ಬ್ರ್ಯಾಂಚು ಇವರು ರ್ಯಾಂಕಿಂಗ್ ತುಂಬ ದೂರ ಇರೋದರಿಂದ ಇವರಿಗೆ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ ಇವರು ಎ ಟಿ ಎಮ್ ಇ ಅಂತ ಕಾಲೇಜಿದೆ ಟ್ರೈ ಮಾಡ್ಬೋದು ಶೇಷಾದ್ರಿಪುರಂ ಕಾಲೇಜಿದೆ ಅದನ್ನು ಟ್ರೈ ಮಾಡ್ಬೋದು ಯೂನಿವರ್ಸಿಟಿ ಆಫ್ ಮೈಸೂರು ಹುಣಸೂರು ರೋಡ್ನಲ್ಲಿದೆ ಅಲ್ಲಿ ಸಿಗುತ್ತೆ ಮೈಸೂರು ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂತಿದೆ ಅಲ್ಲಿ ಸಿಗುತ್ತೆ ಮತ್ತು ಮಹಾರಾಜ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತಾಂಡವಪುರ ಮೈಸೂರು ಅಲ್ಲಿ ಕೂಡ ಸಿಗುತ್ತೆ ಇನ್ನು ಬೆಂಗಳೂರಲ್ಲಿ ಜಿ ತ್ರಿಬಲ್ ಎಸ್ ವುಮನ್ ಕಾಲೇಜು ಅಲ್ಲಿ ಟ್ರೈ ಮಾಡ್ಬೋದು ಇವರು ಇಷ್ಟು ಕಾಲೇಜುಗಳಲ್ಲಿ ಇವರ ಟ್ರೈ ಮಾಡಿದರೆ ಆರಾಮಾಗಿ ಇವರಿಗೆ ಸಿಗುತ್ತೆ ರ್ಯಾಂಕ್ ತುಂಬ ದೂರ ಇದ್ರು ಕೂಡ ಸೀಟ್ ಸಿಗುತ್ತೆ ಇನ್ನು ವಿನಾಯಕ ರೆಡ್ಡಿ ಅಂತ ಕೇಳ್ತಾ ಇದ್ರೆ ನೈನ್ ತೌಸಂಡ್ ಫೋರ್ ಏಯ್ಟಿ ಫೋರ್ ಇವರ ರ್ಯಾಂಕಿಂಗು ಸಿ ಎಸ್ ಬೆಂಗಳೂರಲ್ಲಿ ಕೇಳ್ತಾ ಇದ್ದಾರೆ ನೈನ್ ತೌಸಂಡ್ ಫೋರ್ ಏಯ್ಟಿ ಫೋರ್ ರ್ಯಾಂಕಿಂಗ್ ಇದೆ ರ್ಯಾಂಕಿಂಗ್ ಚೆನ್ನಾಗಿದೆ ತ್ರೀ ಎ ಮತ್ತು ಹೈದರಾಬಾದ್ ಕ್ಯಾಟಗರಿ ಆಗಿದೆ ಇವ್ರದ್ದು ಇವರು ಡಿ ಎಸ್ ಸಿ ಇ ಬಿ ಐ ಟಿ ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಮ್ ಇವನ್ನ ಟ್ರೈ ಮಾಡಲಿ ಆರಾಮಾಗಿ ಇವ್ರಿಗೆ ಸೀಟು ಸಿಗುತ್ತೆ ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಮ್ ಕಟ್ ಆಫ್ ದೂರಿದೆ ಹೀಗಾಗಿ ಆರಾಮಾಗಿ ಸಿಗುತ್ತೆ ಇನ್ನು ಸ್ಫೂರ್ತಿ ಅಂತ ಜನರಲ್ ಮೆರಿಟ್ ಕನ್ನಡ ಅಂತ ಹೇಳಿದ್ದಾರೆ ಇವರು ಸಿಕ್ಸ್ಟಿ ಏಯ್ಟ್ ತೌಸಂಡ್ ಸಿಕ್ಸ್ಟಿ ಏಟ್ ತೌಸಂಡ್ ರ್ಯಾಂಕು ಕೋರ್ಸ್ ಯಾವುದಂತ ಹೇಳಿಲ್ಲ ಇವರು ಈಸ್ಟ್ ವೆಸ್ಟ್ ಕಾಲೇಜು ಬೆಂಗಳೂರಲ್ಲಿ ಈಸ್ಟ್ ವೆಸ್ಟ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತಿದೆ ಅಲ್ಲಿ ಸಿಗುತ್ತಾ ಅಂತ ಕೇಳಿದರೆ ಕೋರ್ಸ್ ಕೇಳಿಲ್ಲ ಅದೇನು ಅಷ್ಟೊಂದು ಕಟ್ ಆಫ್ ಅಲ್ಲಿ ಕಾಂಪಿಟೇಟಿವ್ ಇಲ್ಲ ಆ ಕಾಲೇಜಲ್ಲಿ ಕಟ್ ಆಫ್ ದೂರ ಇದ್ದಾವೆ ಇವರಿಗೆ ಕೋರ್ಸನ್ನು ಕೂಡ ಹೇಳಿಲ್ಲ ಇವರಿಗೆ ಯಾವುದೇ ಕೋರ್ಸ್ ಆದರೂ ನಡೀತಿದ್ರೆ ಆರಾಮಾಗಿ ಅಲ್ಲಿ ಸೀಟು ಸಿಗುತ್ತೆ ಇನ್ನು ಶಿವಾನಂದ್ ಅಂತನವರು ಬಹುಶಃ ಇವರು ತಮ್ಮ ಕ್ಯಾಟಗರಿನ ಮೆನ್ಷನ್ ಮಾಡಿಲ್ಲ ಫಾರ್ಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇವರ ರ್ಯಾಂಕಿಂಗು ಇ ಸಿ ಅಂದರೆ ಇ ಎನ್ ಸಿ ಸಿ ಎಸ್ ಬಯೋಟೆಕ್ನಾಲಜಿ ಅಂತ ಕೇಳಿದ್ದಾರೆ ಇವರು ಎನಿವೇರ್ ಕರ್ನಾಟಕ ಅನ್ನೋ ಹಾಗೆ ಕೇಳಿದಂಗಿದೆ ಇದು ಇವರಿಗೆ ನಾನು ಬೆಂಗಳೂರಲ್ಲಿ ಆಚಾರ್ಯ ಆಕ್ಸ್ಫರ್ಡ್ ಎಸ್ ಜೆ ಬಿ ಐ ಟಿ ದಯಾನಂದ ಸಾಗರ್ ಯೂನಿವರ್ಸಿಟಿ ಬಿ ಜಿ ಎಸ್ ಸಿ ಇ ಟಿ ಈ ಕಾಲೇಜುಗಳನ್ನು ಸಜೆಸ್ಟ್ ಮಾಡ್ತೀನಿ ಆಚಾರ್ಯ ಆಕ್ಸ್ಫರ್ಡ್ ಸಿಗಲಿಲ್ಲ ಆದರೂ ಎಸ್ ಜೆ ಬಿ ಐ ಟಿ ದಯಾನಂದ ಸಾಗರ್ ಯೂನಿವರ್ಸಿಟಿ ಬಿ ಜಿ ಎಸ್ ಸಿ ಇ ಟಿ ಚಾಣಕ್ಯ ಅಲ್ಲಿ ಆರಾಮಾಗಿ ಸೀಟು ಸಿಗ್ತದೆ ಯಾಕಂದರೆ ಇವರು ಇ ಎನ್ ಸಿ ಸಿ ಎಸ್ ಕೇಳಿದ್ರೆ ಆಚಾರ್ಯ ಮತ್ತು ಆಕ್ಸ್ಫರ್ಡ್ನಲ್ಲಿ ಸಿ ಎಸ್ ಸಿಗಲಿಲ್ಲ ಅಂದ್ರೆ ಇ ಎನ್ ಸಿ ಆರಾಮಾಗಿ ಸಿಗುತ್ತೆ ಇವರಿಗೆ ಇನ್ನು ಶಿವು ಅಂತ ಅನ್ನೋರು ತ್ರೀ ಬಿ ಕ್ಯಾಟಗರಿವರ್ದು ಎಕ್ಸ್ ಡಿಫೆನ್ಸ್ ಕೋಟಾ ಅಂತಿದ್ರೆ ಈಗ ನೋಡಿ ಕೆಲವೊಂದು ಕೋಟಾ ಮತ್ತು ಗಳು ಅಪ್ಲೈ ಆಗದೆ ಇರ್ಬೋದು ಅಂದರೆ ನೀವು ಯಾವ ಕಾಲೇಜಿಗೆ ಹಾಕ್ಕೊಂಡಿರ್ತಿರಲ್ಲ ಅಲ್ಲಿ ಒಂದು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಆ ಟೈಪ್ ಏನು ಬರಲಿಲ್ಲ ಅಂದರೆ ನಿಮಗೆ ಜನರಲ್ ಮೆರಿಟ್ ಮತ್ತು ಉಳಿದಿದ್ದು ಯಾವುದು ಇದಿರ್ತದೆ ಅದರ ಮೂಲಕನೇ ನಿಮಗೆ ಸೀಟು ಅಲಾಟ್ ಆಗ್ತದೆ ಆದ ಕಾರಣ ಇವೇನು ನಮಗೆ ರಿಸರ್ವೇಶನ್ ಕೋಟಾ ಇರ್ತವಲ್ಲ ಅದ್ರ ಮೂಲಕನೇ ನಮಗೆ ಸೀಟು ಸಿಗುತ್ತೆ ಅಂತ ನಾವು ಊಹಿಸೋದು ಕೆಲವೊಮ್ಮೆ ತಪ್ಪಾಗ್ತದೆ ಯಾಕಂದ್ರೆ ನಾವು ಹಾಕಿದ ಕಾಲೇಜಿನಲ್ಲಿ ನೀವು ಹಾಕಿದ ಕಾಲೇಜ್ನಲ್ಲಿ ಕೋರ್ಸ್ನಲ್ಲಿ ಆ ಒಂದು ರಿಸರ್ವೇಷನ್ಗೆ ಸೀಟು ಇರದೇ ಹೋಗ್ಬೋದು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ಈಗೂ ಆಗೋ ಚಾನ್ಸ್ ಇರುತ್ತೆ ನೈನ್ಟೀನ್ ತೌಸಂಡ್ ಟು ತರ್ಟಿ ಫೈವ್ ಇವ್ರದು ತ್ರೀ ಬಿ ಕ್ಯಾಟಗರಿ ಸಿ ಎಸ್ ಮತ್ತು ಇ ಎನ್ ಸಿ ಕೇಳ್ತಾ ಇದ್ದಾರೆ ಬೆಂಗಳೂರು ಅಥವಾ ಮೈಸೂರಲ್ಲಿ ಇವರಿಗೆ ನೋಡಿ ಸಿ ಎಸ್ ಆ್ಯಂಡ್ ಇ ಎನ್ ಸಿ ಬಿ ಐ ಟಿ ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಮ್ ಇಲ್ಲಿ ಇವರಿಗೆ ಇ ಎನ್ ಸಿಗುತ್ತೆ ಬಿ ಐ ಟಿ ಎನ್ ಐ ಇ ನೋಡಿ ಎನ್ ಐ ಎಲ್ಲಿ ಮೈಸೂರಲ್ಲಿ ನಾರ್ತ್ ಸೌತ್ ಅಂತಿದೆ ಇ ಎನ್ ಸಿ ಸಿಗೋ ಚಾನ್ಸ್ ಇದೆ ಎನ್ ಐ ಎಲ್ಲಿ ಇವರಿಗೆ ಮತ್ತು ಬಿ ಐ ಟಿಯಲ್ಲಿ ಆರ್ ವಿ ಯೂನಿವರ್ಸಿಟಿಯಲ್ಲಿ ಆರ್ ವಿ ಐ ಟಿ ಎಂನಲ್ಲಿ ಕೂಡ ಇವರು ಎರಡೂ ಹಾಕೋಬೇಕು ಇ ಎನ್ ಸಿನು ಹಾಕೋಬೇಕು ಸಿ ಎಸ್ ಹಾಕೋಬೇಕು ಮತ್ತು ಆರ್ ಎನ್ ಎಸ್ ಐ ಟಿ ನ್ಯೂ ಹರಿಜಾನ್ ಎಸ್ ಎಮ್ ವಿ ಐ ಟಿ ಮತ್ತು ಎಮ್ ಎಸ್ ರಾಮಯ್ಯ ಅಪ್ಲೈಡ್ ಸೈನ್ಸ್ ಏನು ಯೂನಿವರ್ಸಿಟಿ ಅಲ್ಲ ಅಲ್ಲೂ ಕೂಡ ಇವರಿಗೆ ಆರಾಮಾಗಿ ಸಿ ಎಸ್ ಕೂಡ ಸಿಗ್ತದೆ ಇನ್ನು ವಿ ವಿ ಸಿ ಇ ಕೂಡ ಹಾಕೋಬೋದು ಮೈಸೂರು ಆರಾಮಾಗಿ ಇವರಿಗೆ ಸಿ ಎಸ್ ಅಲ್ಲಿ ಸಿಗುತ್ತೆ ಇನ್ನೊಬ್ರು ಇಲ್ಲಿ ಈಶಾನ್ ಅಂತ ಕೇಳಿದರೆ ಅವರು ಕ್ಯಾಟಗರಿಯನ್ನು ಏನಂತ ಹೇಳಿಲ್ಲ ಟ್ವೆಂಟಿ ಫೈವ್ ತೌಸಂಡ್ ಸಿಕ್ಸ್ ನಾಟ್ ಸಿಕ್ಸ್ ಇವರ ಒಂದು ರ್ಯಾಂಕಿಂಗು ಇ ಎನ್ ಸಿ ಬಿ ಎನ್ ಎಮ್ ಐ ಟಿಯಲ್ಲಿ ಸಿಗುತ್ತಾ ಅಂತ ಕೇಳಿದ್ದಾರೆ ಬಿ ಎನ್ ಎಮ್ ಐ ಟಿ ಕಾಲೇಜಲ್ಲೇ ಸ್ಪೆಸಿಫಿಕ್ ಆಗಿ ಕೇಳಿದ್ದಾರೆ ಇವರು ಬೆಂಗಳೂರಿನಲ್ಲಿ ನೋಡಿ ಜನರಲ್ ಮೆರಿಟ್ ಆದರೆ ಸಿಗೋದು ಸ್ವಲ್ಪ ಡಿಫಿಕಲ್ಟು ಬೇರೆ ಕೆಟಗರಿ ಆದರೆ ಹೆಚ್ಚು ಒಂದು ಸಿಗೋ ಚಾನ್ಸು ಹೆಚ್ಚಾಗಿದೆ ಟ್ವೆಂಟಿ ಫೈವ್ ತೌಸಂಡ್ ಸಿಕ್ಸ್ ನಾಟ್ ಸಿಕ್ಸ್ಗೆ ಇ ಎನ್ ಸಿ ಬಿ ಎನ್ ಎಮ್ ಐ ಟಿಯಲ್ಲಿ ಸಿಗುತ್ತೆ ಇನ್ನು ಗೌತಮ್ ಗೌತಮ್ ಶೆಟ್ಟಿ ಅಂತ ಟು ಎ ಕನ್ನಡ ಕೆಟಗರಿ ಇವ್ರದು ಒನ್ ಲ್ಯಾಕ್ ತ್ರೀ ತೌಸಂಡ್ ಸೆವೆನ್ ಫಿಫ್ಟಿ ನೋಡಿ ಒನ್ ಲ್ಯಾಕ್ ಮೇಲೆ ಇದೆ ಸಿ ಎಸ್ ಸಿ ಮತ್ತು ಎ ಐ ಎಮ್ ಎಲ್ ನೋಡಿ ಇವರು ಏನು ಕೇಳ್ತಾ ಇದ್ದಾರೆ ಅಂದ್ರೆ ಚಿಕ್ಕಮಗಳೂರು ಮತ್ತು ಹಾಸನ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಕ್ವಶನ್ ಇದೆ ಇದು ಚಿಕ್ಕಮಗಳೂರು ಮತ್ತು ಹಾಸನದಲ್ಲಿ ನನಗೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ ಇವ್ರಿಗೆ ಸ್ಪೆಸಿಫಿಕ್ ಆಗಿ ಊರನ್ನು ಕೇಳೋದ್ರಿಂದ ಸ್ವಲ್ಪ ಇವರಿಗೆ ಚಾಯ್ಸ್ ಕಡಿಮೆ ಇದೆ ಇವರು ಆದಿ ಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಎ ಐ ಟಿ ಅಂತ ಕರಿತೀವಿ ಅಲ್ಲಿ ಟ್ರೈ ಮಾಡಲಿ ಮತ್ತು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಸ್ ಕಾಲೇಜಿದೆ ಹಾಸನದಲ್ಲಿ ಅಲ್ಲಿ ಟ್ರೈ ಮಾಡಲಿ ಮತ್ತು ನೌಕೀಸ್ ಅಂತ ಇದೆ ಎನ್ ಎ ವಿ ಕೆ ಐ ಎಸ್ ನೌಕೀಸ್ ಅಂತ ಹಾಸನದಲ್ಲಿ ನಿ ಹತ್ರನೇ ಇದೆ ಅಲ್ಲಿ ಕೂಡ ಅಷ್ಟೇನು ಕಟ್ ಆಫ್ ಇದಿಲ್ಲ ಅಲ್ಲಿ ಆರಾಮಾಗಿ ಇವರಿಗೆ ಸಿ ಎಸ್ ಸಿ ಮತ್ತು ರಿಲೇಟೆಡ್ ಬ್ರ್ಯಾಂಚ್ ಹಾಕೊಂಡ್ರೆ ಆರಾಮಾಗಿ ಸಿಗುತ್ತೆ ಇನ್ನೊಬ್ಬರು ರಾಯಲ್ ಕನ್ನಡಿಗ ಅಂತ ಇದೆ ಅವ್ರ ಮೆಸೇಜಲ್ಲಿ ತ್ರೀ ಬಿ ರೂರಲ್ ಕ್ಯಾಟಗರಿ ಇದೆ ಅಂತ ನೋಡಿ ರೂರಲ್ ಹೀಗೆಲ್ಲ ಇದ್ದಾಗ ನಿಮಗೆ ಅಲ್ಲೆ ನಲ್ಲಿ ಮ್ಯಾಟ್ರಿಕ್ಸ್ನಲ್ಲಿದ್ದರೆ ನಿಮ್ಮ ಒಂದು ಬ್ಯಾಂಕಿಂಗ್ ದೂರ ಇದ್ದರೂ ನಿಮಗೆ ಸಿಗೋ ಚಾನ್ಸು ಜಾಸ್ತಿ ಇರ್ತದೆ ಯಾಕಂದ್ರೆ ರೂರಲ್ ಸ್ಟೂಡೆಂಟ್ಸು ಕಡಿಮೆ ಇರ್ತದೆ ರೂರಲ್ ಇದರಲ್ಲಿ ಒಂದು ಸೀಟ್ ಸಿಗೋ ಫಿಫ್ಟಿ ಸಿಕ್ಸ್ ತೌಸಂಡ್ ಇವರಿಗೆ ಬ್ರ್ಯಾಂಚ್ ಯಾವುದು ಅಂತ ಕೇಳಿಲ್ಲ ಕಾಲೇಜ್ ಇನ್ ಬೆಂಗಳೂರು ಅಂತ ಕೇಳಿದರೆ ಇವರು ಫಿಫ್ಟಿ ಸಿಕ್ಸ್ ತೌಸಂಡ್ ಇದ್ದರೂ ಕೂಡ ಇವರಿಗೆ ರೂರಲ್ ಒಂದು ಹೇಳಿ ಕ್ಲೇಮ್ ಆಗಲಿ ಬಿಡಲಿ ಇವರಿಗೆ ತ್ರೀ ಬಿ ಕ್ಯಾಟಗರಿಯಲ್ಲಿ ವೇಮನ ಐ ಟಿ ಬೆಂಗಳೂರು ನೋಡಿ ವೇಮನ ಐ ಟಿ ಬೆಂಗಳೂರು ಈಸ್ಟ್ ಪಾಯಿಂಟ್ ಕಾಲೇಜು ಸಾಯಿ ವಿದ್ಯಾ ಐ ಟಿ ಸಿ ಎಮ್ ಆರ್ ಯೂನಿವರ್ಸಿಟಿ ಎ ಜೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ನೋಡಿ ಸಿ ಎಮ್ ಆರ್ ಯೂನಿವರ್ಸಿಟಿ ಕೂಡ ಸಿಗ್ಬೋದು ಇವರಿಗೆ ಮತ್ತು ಎ ಜೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಅದು ಕೂಡ ಸಿಗ್ಬೋದು ಇನ್ನು ವಿರೂಪಾಕ್ಷ ತ್ರೀ ಎ ಹೈದರಾಬಾದ್ ಕೋಟಾ ಅಂತ ಏನಕ್ಕೆ ಕೊಟ್ಟಿದ್ದಾರೆ ಏಯ್ಟೀನ್ ತೌಸಂಡ್ ಸೆವೆನ್ ನೈಂಟಿ ನೈನ್ ಏಯ್ಟೀನ್ ತೌಸಂಡ್ ಸೆವೆನ್ ನೈಂಟಿ ನೈನ್ ಸಿ ಎಸ್ ಎ ಐ ತ್ರಿಬಲಿ ಅಂತ ಕೇಳಿದರೆ ಪ್ಲೇಸನ್ನು ಇವರು ಹೇಳಿಲ್ಲ ಅದಕ್ಕೆ ನಾನು ಪ್ಲೇಸ್ ಯೂಸ್ವಲಿ ಯಾವುದು ಎಲ್ಲಿ ಬೇಕು ಅಂತ ಅಂತ ಹೇಳೋದು ನೋಡಿ ಬೆಂಗಳೂರಲ್ಲಿ ಇವರಿಗೆ ತ್ರೀ ಎ ಕ್ಯಾಟಗರಿ ಇರೋದರಿಂದ ಮತ್ತು ರ್ಯಾಂಕ್ ಏಯ್ಟೀನ್ ತೌಸಂಡ್ ಸೆವೆನ್ ನೈಂಟಿ ನೈನ್ ಇರೋದ್ರಿಂದ ಬಿ ಎನ್ ಎಮ್ ಐ ಟಿ ಸಿ ಎಮ್ ಆರ್ ಐ ಟಿ ಎಸ್ ಎಂ ವಿ ಐ ಟಿ ಮತ್ತು ಎಮ್ ಎಸ್ ರಾಮಯ್ಯ ಯೂನಿವರ್ಸಿಟಿ ಮೈಸೂರಲ್ಲಿ ಬೇಕೆಂದ್ರೆ ವಿದ್ಯಾವರ್ಧಕ ಟ್ರೈ ಮಾಡ್ಬೋದು ಧಾರವಾಡದಲ್ಲಿ ಎಸ್ ಡಿ ಎಮ್ನಲ್ಲಿ ತ್ರಿಬಲಿ ಸಿಗುತ್ತೆ ಹೀಗೆ ಅನೇಕ ಕಾಲೇಜುಗಳು ಸಿಗೋ ಚಾನ್ಸ್ ಇದ್ದಾವೆ ಇನ್ನು ವೈಭವ್ ಅಂತ ಎಸ್ ಸಿ ಸ್ಟು ಕ್ಯಾಟಗರಿ ಫಾರ್ಟಿ ನೈನ್ ತೌಸಂಡ್ ನೋಡಿ ಫಾರ್ಟಿ ನೈನ್ ತೌಸಂಡ್ ಓನ್ಲಿ ಸಿ ಎಸ್ ಬೆಂಗಳೂರು ಬೆಸ್ಟ್ ಕಾಲೇಜ್ ಅಂತ ಕೇಳಿದ್ದಾರೆ ನೋಡಿ ಬೆಸ್ಟ್ ಕಾಲೇಜ್ ಅಂದಾಗ ನಾನು ಹೇಳೋದು ನಿಮ್ಮ ಒಂದು ರ್ಯಾಂಕಿಗೆ ಸಿಗ್ಬೋದಾದಂಥ ಬೆಸ್ಟ್ ಕಾಲೇಜು ಇದೇ ಕಾಲೇಜು ಬೆಸ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ ನಿಮ್ಮ ರ್ಯಾಂಕಿಗೆ ಬೆಸ್ಟ್ ಕಾಲೇಜ್ ಯಾವುದು ಅಂತ ಅನ್ನೋದನ್ನು ನಾನು ಹೇಳ್ತೀನಿ ಈಗ ನಿಮ್ಮದು ರ್ಯಾಂಕು ಫಾರ್ಟಿ ನೈನ್ ತೌಸಂಡ್ ಇದ್ದರೂ ಕೂಡ ನೀವು ಕೆಟಗರಿ ಎಸ್ ಸಿ ಇರೋದ್ರಿಂದ ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಮ್ ಬಿ ಎಮ್ ಎಸ್ ಐ ಟಿ ಬಿ ಎನ್ ಎಮ್ ಐ ಟಿ ಸಿ ಎಮ್ ಆರ್ ಐ ಟಿ ಮತ್ತು ಆರ್ ಎನ್ ಎಸ್ ಐ ಟಿಯಲ್ಲಿ ಇವರು ಟ್ರೈ ಮಾಡ್ಬೋದು ಎಲ್ಲ ಕೂಡ ಒಂದು ಉತ್ತಮವಾದ ಕಾಲೇಜುಗಳು ಇನ್ನು ಶ್ವೇತಾ ರಾವ್ ಅಂತ ಜನರಲ್ ಮೆರಿಟ್ ಇವ್ರದ್ದು ಸೆವೆನ್ ತೌಸಂಡ್ ತ್ರೀ ಹಂಡ್ರೆಡ್ ನೋಡಿ ಸೆವೆನ್ ತೌಸಂಡ್ ತ್ರೀ ಹಂಡ್ರೆಡ್ ತುಂಬ ಒಳ್ಳೆ ರ್ಯಾಂಕ್ ಇದೆ ಇವ್ರದ್ದು ಸಿ ಎಸ್ ಐ ಎಸ್ ಮೈಸೂರಲ್ಲಿ ಕೇಳ್ತಾ ಇದ್ದಾರೆ ನೋಡಿ ಸಿ ಎಸ್ ಐ ಎಸ್ ಮೈಸೂರಲ್ಲಿ ಇವರಿಗೆ ಒಳ್ಳೆ ಕಾಲೇಜು ಅಂತಂದರೆ ಮೈಸೂರಿನಲ್ಲಿ ಎನ್ ಐ ಎನ್ ಐ ಇವರಿಗೆ ಒಳ್ಳೆಯ ಕಾಲೇಜು ಇವ್ರ ರ್ಯಾಂಕಿಂಗೇ ಹಾಗೆ ಕುಶನ್ಗೆ ಇರಲಿ ಅಂತ ವಿದ್ಯಾವರ್ಧಕ ಕೂಡ ವಿ ವಿ ಸಿ ಕೂಡ ಹಾಕೋಬೋದು ಈಗ ಮೈಸೂರಿನಲ್ಲಿ ಸ್ಟ್ಯಾಂಡರ್ಡ್ ಕಾಲೇಜ್ ಅಂದರೆ ಎಸ್ ಜೆ ಸಿ ಇ ಮತ್ತು ಜೆ ಎಸ್ ಎಸ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಯೂನಿವರ್ಸಿಟಿ ಅಲ್ಲಿ ಆಫ್ ತುಂಬ ಕಾಂಪಿಟೇಟಿವ್ ಇರೋದರಿಂದ ಅವನ್ನ ಇವರು ಮೇಲೆ ಹಾಕೋಬೋದು ಯಾವ ಸ್ಟ್ಯಾಂಡರ್ಡ್ ಇರ್ತಾವಲ್ಲ ಅವನ್ನ ಮೇಲೆ ಹಾಕ್ಕೊಂಡು ಕೆಳಗಡೆ ಎನ್ ಐ ಅಂತ ಇಲ್ಲಿ ಸಿ ಸ್ವಲ್ಪ ರ್ಯಾಂಕಿಂಗ್ ಇದಾದರೆ ಎನ್ ಐ ಇಲ್ಲಿ ಸಿಗುತ್ತೆ ಇವರಿಗೆ ಎನ್ ಐ ಸಿ ಎಸ್ ಸಿಗಲಿಲ್ಲಾದರೂ ಐ ಎಸ್ ಸಿಗೋ ಚಾನ್ಸ್ ಇದೆ ಆಮೇಲೆ ವಿದ್ಯಾವರ್ಧಕದಲ್ಲಂತೂ ಸಿಕ್ಕೇ ಸಿಗುತ್ತೆ ಇವಿಷ್ಟು ಕಾಲೇಜ್ ಹಾಕೊಳ್ಳಿ ಇನ್ನು ರಮೇಶ್ ಜನರಲ್ ಮೆರಿಟು ಏನು ಹೈದರಾಬಾದ್ ಕ್ಯಾಟಗರಿ ಅಂತ ಕೊಟ್ಟಿದ್ದಾರೆ ಒನ್ ತೌಸಂಡ್ ನೈನ್ ಫಿಫ್ಟಿ ನೈನ್ ನೋಡಿ ತುಂಬ ಒಳ್ಳೆ ರ್ಯಾಂಕ್ ಇದೆ ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಆರ್ ವಿ ಸಿ ಯಲ್ಲಿ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಆರ್ ವಿ ಸಿ ಇಲ್ಲಿ ಇವರಿಗೆ ಸಿಗೋ ಚಾನ್ಸ್ ಇದೆ ಆದರೆ ಇರಲಿ ಒಂದು ಸೇಫ್ಟಿಗಂತ ಇವರು ಆರ್ ವಿ ಸಿ ಇ ಜೊತೆಗೆ ನಾನು ಹೇಳೋದು ಬಿ ಎಮ್ ಎಸ್ ಸಿ ಇ ಕೂಡ ಹಾಕ್ಕೊಳ್ಳಿ ಎಮ್ ಎಸ್ ಆರ್ ಐ ಟಿ ಪಿ ಇ ಎಸ್ ಡಿ ಎಸ್ ಸಿ ಇ ಯು ಇ ಸಿ ಇ ಹೀಗೆ ಸ್ಟ್ಯಾಂಡರ್ಡ್ ಕಾಲೇಜಸ್ಗಳನ್ನು ಕೂಡ ಹಾಕ್ಕೊಳ್ಳಿ ಯಾಕಂದ್ರೆ ನಮ್ದು ಎಷ್ಟು ಚೆನ್ನಾಗಿ ರ್ಯಾಂಕ್ ಇದ್ದರೂ ಕೂಡ ಆಪ್ಷನ್ ಎಂಟ್ರಿಯಲ್ಲಿ ಒಂದು ಹತ್ತು ಕಾಲೇಜನ್ನಾದರೂ ಹಾಕೊಳ್ಳೋದು ಚೆನ್ನಾಗಿ ಶಿವಶಂಕರ್ ಶಿವಶಂಕರನವರು ಅವರು ಒಂದು ವಿಶೇಷ ಪ್ರಶ್ನೆ ಕೇಳ್ತಾ ಇದ್ದಾರೆ ಅವರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಟೋಟಲ್ ಹಾಸ್ಟೆಲ್ ಮತ್ತು ಮೆಸ್ ಫಿ ಒಂದು ವರ್ಷಕ್ಕೆ ಎಷ್ಟು ಆಗ್ತದೆ ಒನ್ ಇಯರ್ಗೆ ಅಂತ ಕೇಳ್ತಾ ಇದ್ದಾರೆ ನೋಡಿ ಶಿವಶಂಕರ್ ಅವರೇ ಇದು ಹಾಸ್ಟೆಲ್ ಮತ್ತು ಮೆಸ್ ಫಿಯನ್ನು ಇದು ಕೆ ಎ ಅವರು ಡಿಸೈಡ್ ಮಾಡೋದಿಲ್ಲ ಆಯಾ ಕಾಲೇಜಿಗೆ ಸಂಬಂಧ ಇರ್ತದೆ ಪ್ರೈವೇಟ್ ಕಾಲೇಜು ಅವರಿಗೆ ನೀವು ಇಷ್ಟೇ ಹಾಸ್ಟೆಲ್ ಫೀ ತೊಗೊಳ್ಳಿ ಇಷ್ಟೇ ಮೆಸ್ ಫಿ ತೊಗೊಳ್ಳಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಇದು ಡಿಪೆಂಡ್ಸ್ ಆನ್ ಕಾಲೇಜು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಾನು ಇಲ್ಲಿ ನಮ್ಮ ಎಸ್ ಡಿ ಇಂಜಿನಿಯರಿಂಗ್ ಕಾಲೇಜ್ ಧಾರವಾಡದಲ್ಲಿ ಕೇವಲ ಒಂದು ಕೇವಲ ಸೆವೆಂಟಿ ತೌಸಂಡ್ ಇದೆ ಇನ್ಕ್ಲೂಡಿಂಗ್ ಮೆಸ್ ಹಾಸ್ಟೆಲ್ ಫೀ ಮತ್ತು ಎಸ್ ಐ ಟಿ ತುಮಕೂರಲ್ಲಿ ಇನ್ಕ್ಲೂಡಿಂಗ್ ಮೆಸ್ ಹಾಸ್ಟೆಲ್ ಫೀ ಏಯ್ಟಿ ಸೆವೆನ್ ತೌಸಂಡ್ ನಿಯರ್ ಇದೆ ಮತ್ತು ಬೆಂಗಳೂರಲ್ಲಿ ಬಹಳಷ್ಟು ಕಾಲೇಜಲ್ಲಿ ಬಿ ಎಮ್ ಎಸ್ ಐ ಟಿಯಲ್ಲಿ ಒನ್ ಲ್ಯಾಕ್ ಫಿಫ್ಟಿ ಫೋರ್ ತೌಸಂಡ್ ಇದೆ ಯಲಂಕ್ ಬಿ ಎಮ್ ಎಸ್ ಐ ಟಿಯಲ್ಲಿ ಮತ್ತು ಬಹಳಷ್ಟು ಬೆಂಗಳೂರಿನ ಕಾಲೇಜುಗಳಲ್ಲಿ ಎಲ್ಲ ಒಂದು ಹಾಸ್ಟೆಲ್ ಫೀಸು ಒನ್ ಲ್ಯಾಕ್ ಫಿಫ್ಟಿ ತೌಸಂಡಿಂದ ಫೋರ್ ಲ್ಯಾಕ್ವರೆಗೆ ಹಾಸ್ಟೆಲ್ ಫೀಸ್ ಇದಾವೆ ವಿತ್ ಮೆಸ್ಸು ನೋಡಿ ಅಷ್ಟೊಂದು ಫೋರ್ ಲ್ಯಾಕ್ ಅಷ್ಟು ಕಾಸ್ಟ್ಲಿ ಕೂಡ ಇದ್ದಾವೆ ಕೆಲವೊಂದು ಕಾಲೇಜುಗಳು ಅಂದರೆ ಅಷ್ಟೊಂದು ಏನು ಬೇಡಿಕೆ ಇರೋದಿಲ್ಲ ಅಂಥ ಕಾಲೇಜ್ನಲ್ಲಿ ಒನ್ ಲ್ಯಾಕ್ ಟೆನ್ ತೌಸಂಡು ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಇರ್ಬೋದು ಮೈಸೂರಿನಲ್ಲಿ ಬಹಳಷ್ಟು ಕಾಲೇಜಿಗೆ ಹಾಸ್ಟೆಲ್ಲು ಮೆಸ್ ಫೀಸ್ ಕೂಡಿಕೊಂಡು ಒನ್ ಲ್ಯಾಕ್ ಟೆನ್ ತೌಸಂಡ್ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಮೈಸೂರಲ್ಲಿ ಇವೆ ಹೀಗಾಗಿ ಇಲ್ಲಿ ಪ್ಲೇಸ್ ಭಾಳ ಇಂಪಾರ್ಟೆಂಟ್ ಆಗ್ತದೆ ಮೈಸೂರು ಆದರೆ ನಿಮಗೆ ಕಾಸ್ಟ್ಲಿ ಆಗುತ್ತೆ ಹಾಸ್ಟೆಲ್ ಫೀಸು ಅದೇ ರೆಸ್ಟ್ ಆಫ್ ಕರ್ನಾಟಕ ನಿಮಗೆ ಹಾಸ್ಟೆಲ್ ಫೀಸು ಕಡಿಮೆ ಆಗುತ್ತೆ ಎಮ್ನೂರಪ್ಪ ಅಂತ ಕೇಳ್ತಾ ಇದ್ದಾರೆ ಎಸ್ ಟಿ ಇವರು ಹೈದರಾಬಾದ್ ಕ ಕರ್ನಾಟಕ ಎಸ್ ಎನ್ಕು ಕೂಡ ಇನ್ನೂ ಕೊಟ್ಟಿದ್ದಾರೆ ಇವರು ಇವರು ಎಸ್ ಟಿ ಆಗಿರೋದ್ರಿಂದ ಇಲ್ಲಿ ನೋಡಿ ಒನ್ ಲ್ಯಾಕ್ ನೈನ್ಟೀನ್ ತೌಸಂಡ್ 850 ಫಿಫ್ಟಿ ಇಷ್ಟು ದೂರ ರ್ಯಾಂಕ್ ಇದೆ ಇವರು ಒನ್ ಲ್ಯಾಕ್ ನೈನ್ಟೀನ್ ತೌಸಂಡ್ ಏಟ್ ಫಿಫ್ಟಿ ಸಿ ಎಸ್ ಬ್ರ್ಯಾಂಚ್ ಎಲ್ಲಿ ಎನಿ ಪ್ಲೇಸು ಅಂತ ಕೇಳಿದ್ದಾರೆ ನೋಡಿ ನಾನೀಗ ಬೆಂಗಳೂರದಷ್ಟು ಹೇಳ್ತೀನಿ ಆಕ್ಸ್ಫರ್ಡ್ ಅಟ್ರಿಯಾ ಕೆ ಎಸ್ ಐ ಟಿ ಎಸ್ ಜೆ ಸಿ ಐ ಟಿ ಡಾನ್ ಬಾಸ್ಕೋ ಎ ಎಮ್ ಸಿ ಎಸ್ ಎಸ್ ಐ ಟಿ ಇವುಗಳಲ್ಲಿ ಟ್ರೈ ಮಾಡ್ಬೋದು ಆಕ್ಸ್ಫರ್ಡ್ ಅಟ್ರಿಯಾ ಕೆ ಎಸ್ ಐ ಟಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಇರ್ತದೆ ಆದರೆ ಎಸ್ ಟಿ ಕ್ಯಾಟಗರಿ ಅವರು ಒಂದು ರ್ಯಾಂಕಿಂಗ್ ತುಂಬ ದೂರ ಹೋದರೂ ಕೂಡ ಸೀಟ್ ಸಿಗೋ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ ಆದ ಕಾರಣ ಇವನ್ನೆಲ್ಲ ಮೆನ್ಷನ್ ಮಾಡಿದ್ದೀನಿ ಅಲ್ಲಿ ಅವ್ರು ಹಾಕೋಬೋದು ಇನ್ನು ಮೆಸೇಜ್ ಮೆಸೇಜಲ್ಲಿ ಅವರ ಹೆಸರು ಕೊಟ್ಟಿಲ್ಲ ಅದ ಎಸ್ ಹೆಸರೇ ಅನ್ನೋನ್ ಅಂತಿದೆ ತ್ರೀ ಎ ಕ್ಯಾಟಗರಿ ಅವ್ರು ಕೇಳ್ತಾ ಇದ್ದಾರೆ ಸೆವೆಂಟಿ ನೈನ್ ತೌಸಂಡ್ ಟು ಟ್ವೆಂಟಿ ಏಯ್ಟ್ ಅವ್ರ ರ್ಯಾಂಕು ಸೆವೆಂಟಿ ನೈನ್ ತೌಸಂಡ್ ಟು ಟ್ವೆಂಟಿ ಏಯ್ಟು ಸಿ ಎಸ್ ಆ್ಯಂಡ್ ಎ ಐ ಬೆಂಗಳೂರಿನಲ್ಲಿ ಬೆಸ್ಟ್ ಕಾಲೇಜ್ ಅಂತ ಕೇಳ್ತಾ ಇದ್ದಾರೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ನಿಮಗೆ ನಿಮ್ಮ ರ್ಯಾಂಕಿಗೆ ಯಾವ್ದು ಬೆಸ್ಟ್ ಕಾಲೇಜ್ ಅದನ್ನು ನಾನು ಹೇಳ್ತಾ ಇದ್ದೀನಿ ಸಿ ಎಸ್ ಐ ಎಸ್ ನಿಮಗೆ ಎರಡು ಎಪ್ಪತ್ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಬಂದರೂ ಕೂಡ ಸಿ ಎಸ್ ಐ ಎಸ್ ಸಿಗುತ್ತೆ ಇಲ್ಲಿ ನಿಮ್ಮ ರ್ಯಾಂಕಿಗೆ ಯಾವ್ದು ಬೆಸ್ಟ್ ಕಾಲೇಜು ಅಂತ ನಾನು ಹೇಳೋದಾದ್ರೆ ಫಸ್ಟ್ ನೀವು ಟ್ರೈ ಮಾಡ್ಬೋದು ಸಿ ಎಮ್ ಆರ್ ಯುನಿವರ್ಸಿಟಿ ಸಿ ಎಮ್ ಆರ್ ಯುನಿವರ್ಸಿಟಿ ನಂತರದಲ್ಲಿ ಹಾಕೊಳ್ಳಿ ನಾಗಾರ್ಜುನ ಕಾಲೇಜು ನಂತರ ನೀವು ಸಪ್ತಗಿರಿ ಹಾಕೋಬೋದು ಶ್ರೀ ಸಾಯಿರಾಮ್ ಹಾಕೋಬೋದು ಎ ಸಿ ಎಸ್ ಕೆಂಗೇರಿಯಲ್ಲಿರುವಂಥ ಎ ಸಿ ಎಸ್ಸು ಸೋಮನಹಳ್ಳಿಯಲ್ಲಿರುವಂಥ ಎ ಪಿ ಎಸ್ಸು ಅವನು ಎಲ್ಲ ಕುಶನ್ಗೆ ಇರಲಿ ಅಂತ ನೀವು ಒಂದು ಇದಕ್ಕೆ ಹಾಕೋಬೋದು ನೀವು ಕೆಳಗಡೆ ನಮಗೊಂದು ಸೇಫ್ಟಿ ಇರಲಿ ಅಂತ ಇನ್ನ ಒಬ್ರು ಫೈಮಿದಾ ಬಾನು ಅಂತ ಟು ಬಿ ಕ್ಯಾಟಗರಿ ಅವ್ರದ್ದು ನೈಂಟಿ ತೌಸಂಡ್ ನೈನ್ ರ್ಯಾಂಕಿಂಗ್ ನೋಡಿ ನೈಂಟಿ ತೌಸಂಡ್ ನೈನ್ ಗೌರ್ಮೆಂಟ್ ಕಾಲೇಜ್ ಸಿಗುತ್ತಾ ಅಂತ ಕೇಳಿದ್ದಾರೆ ನೋಡಿ ಇಂಜಿನಿಯರಿಂಗ್ನಲ್ಲಿ ಗೌರ್ಮೆಂಟ್ ಕಾಲೇಜಿಗೆ ಅಷ್ಟೊಂದು ಏನು ಬೇಡಿಕೆ ಇಲ್ಲ ಗೌರ್ಮೆಂಟ್ ಕಾಲೇಜ್ನಲ್ಲಿ ಏನೂ ಅಷ್ಟೊಂದು ಟೀಚಿಂಗ್ ಸರಿ ಇರೋದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಇವಿದ್ದಾವೆ ಭಾಳಷ್ಟು ವಿದ್ಯಾರ್ಥಿಗಳು ಗೌರ್ಮೆಂಟ್ ಕಾಲೇಜಿಗೆ ಹಚ್ಚಲಿಕ್ಕೆ ಇಷ್ಟಪಡೋದಿಲ್ಲ ಆದ ಕಾರಣ ಗೌರ್ಮೆಂಟ್ ಕಾಲೇಜ್ಗೆ ಏನು ಅಷ್ಟೊಂದು ಬೇಡಿಕೆ ಇಲ್ಲ ಹೀಗಾಗಿ ನೀವರ ರ್ಯಾಂಕಿಂಗು ನೈಂಟಿ ತೌಸಂಡ್ ಮೇಲೆ ಇದ್ದರೂ ಕೂಡ ಇವರಿಗೆ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ ಯಾಕಂದ್ರೆ ಇವರು ಏನು ನನಗೆ ಸಿ ಎಸ್ ಎ ಬೇಕು ಹೀಗೆ ಏನು ಬೇಡಿಕೆನೂ ಇಟ್ಟಿಲ್ಲ ಯಾವ ಕೋರ್ಸು ನಿಮಗೆ ಬೇಕಂದ್ರೆ ಯಾವುದಾದ್ರೂ ಕೋರ್ಸು ನಡೆಯುತ್ತೆ ಅಂದರೆ ಆರಾಮಾಗಿ ನಿಮಗೆ ಗೌರ್ಮೆಂಟ್ ಕಾಲೇಜು ಸಿಗುತ್ತೆ ಇನ್ನು ಇಲ್ಲಿ ಮೆಸೇಜ್ನಲ್ಲಿ ಬಿಗ್ ಬ್ರದರ್ ಅಂತಿದೆ ಟು ಎ ಕ್ಯಾಟಗರಿ ಮತ್ತು ರೂರಲ್ ಇದೆ ಅವರಿಗೆ ನೋಡಿ ರೂರಲ್ ಇದ್ದರೆ ಚೆನ್ನಾಗಿ ಚಾನ್ಸ್ ಇರ್ತದೆ ಟ್ವೆಂಟಿ ಏಟ್ ತೌಸಂಡ್ ಫೈವ್ ಒನ್ ಫೈ ಇವ್ರದ್ದು ಇವರು ಸಿ ಎಸ್ ಐ ಎಸ್ ಎ ಐ ಇ ಎನ್ ಸಿ ಇನ್ ಟಾಪ್ ಕಾಲೇಜಸ್ ಟಾಪ್ ಟ್ವೆಂಟಿ ಕಾಲೇಜಸ್ ಅಂತ ಕೇಳಿದ್ದಾರೆ ನೋಡಿ ಇರೋದ್ರಿಂದ ಇ ಎನ್ ಸಿ ಇ ಎನ್ ಸಿ ಬಹುಶಃ ಇವರಿಗೆ ಇವರು ಟಾಪ್ ಟ್ವೆಂಟಿ ಅಂತ ಕೇಳಿದ್ದಾರೆ ಬೆಂಗಳೂರಲ್ಲಿ ಅಂತ ಕೇಳಿದ ಡಿ ಎಸ್ ಸಿ ಯಲ್ಲಿ ಸಿಗ್ಬೋದು ನಮ್ಮ ಹುಬ್ಳಿಯ ಕೆ ಎಲ್ಲಿ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಯಲ್ಲಿ ಸಿಗೋಬೋದು ಎಸ್ ತುಮಕೂರಿನ ಎಸ್ ಐ ಟಿಯಲ್ಲಿ ಸಿಗ್ಬೋದು ಮತ್ತು ಬೆಂಗಳೂರಿನ ಬಿ ಐ ಟಿಯಲ್ಲಿ ಕೂಡ ಸಿಗ್ಬೋದು ಇನ್ನು ಉಳಿದದ್ದು ಸಿ ಸಿ ಎಸ್ ಐ ಎಸ್ ಇವೆಲ್ಲ ಆರ್ ವಿ ಐ ಟಿ ಎಮ್ ಡಾಕ್ಟ್ರಿ ಎ ಐ ಟಿ ಎಸ್ ಡಿ ಎಮ್ ಧಾರವಾಡ ಬಿ ಎಮ್ ಎಸ್ ಐ ಟಿ ಬಿ ಎನ್ ಎಮ್ ಐ ಟಿ ಸಿ ಎಮ್ ಆರ್ ಐ ಟಿ ಇಲ್ಲೆಲ್ಲ ಇವರು ಇವ್ರಿಗೆ ಸಿ ಎಸ್ ಕೂಡ ಸಿಗ್ಬೋದು ಇನ್ನು ಪ್ರಕಾಶ್ ಅಂತ ಏನಿದೆ ಜನರಲ್ ಮೆರಿಟು ಟೂ ತೌಸಂಡ್ ಏಯ್ಟ್ ನಾಟ್ ನೈನ್ ನೋಡಿ ಒಳ್ಳೆ ರ್ಯಾಂಕಿಂಗ್ ಇದೆ ಟೂ ತೌಸಂಡ್ ಏಯ್ಟ್ ನಾಟ್ ನೈನ್ ಸಿ ಎಸ್ ಇನ್ ಬೆಂಗಳೂರು ಫೀಚ್ ಆಲ್ ಕಾಲೇಜಸ್ ಕ್ಯಾನ್ ಕೆನ್ ಗೆಟ್ ಅಂತಂದು ಕೇಳಿದ್ರು ಅಂದರೆ ಯಾವ್ಯಾವ ಕಾಲೇಜ್ ಸಿಗುತ್ತೆ ನನಗೆ ಸಿ ಎಸ್ ಅಂತೇಳಿ ಟೂ ತೌಸಂಡ್ ಏಯ್ಟ್ ನಾಟ್ ನೈನ್ ತುಂಬ ಒಳ್ಳೆ ರ್ಯಾಂಕ್ ಇದೆ ಆದರೆ ಏನಿದೆ ಸ್ವಲ್ಪ ಆರ್ ವಿ ಪಿ ಎಸ್ ಎಮ್ ಎಸ್ ಆರ್ ಐ ಟಿ ಇಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ ಯಾಕಂದರೆ ಇವ್ರದ್ದು ಜನರಲ್ ಮೆರಿಟ್ ಇರೋದ್ರಿಂದ ಆದರೆ ಮೇಲೆ ಅವುಗಳನ್ನು ಆಪ್ಷನ್ನಲ್ಲಿ ಹಾಕೊಳ್ಳಿ ಆರ್ ವಿ ಕಾಲೇಜು ಪಿ ಎಸ್ ಎಮ್ ಎಸ್ ಆರ್ ಐ ಟಿ ನಿಮ್ಗೆ ಬೇಕಂದರೆ ಹಾಕೊಳ್ಳಿ ನಿಮಗೆ ಬಿ ಎಮ್ ಎಸ್ ಸಿ ಯು ವಿ ಸಿ ಡಿ ಎಸ್ ಸಿ ಬಿ ಐ ಟಿ ಆರ್ ವಿ ಯೂನಿವರ್ಸಿಟಿ ಆರ್ ವಿ ಐ ಟಿ ಎಮ್ ಆರಾಮದಾಗಿ ಸಿಗ್ತವೆ ಬಿ ಎಮ್ ಎಸ್ ಸಿ ಮತ್ತು ಯು ವಿ ಸಿ ಡಿ ಎಸ್ ಸಿ ಕೂಡ ಆರಾಮಾಗಿ ಸಿಗ್ತವೆ ಆರ್ ವಿ ಪಿ ಇ ಎಸ್ ಮತ್ತು ಎಮ್ ಎಸ್ ಆರ್ ಐ ಟಿಗಳು ಕೂಡ ಏನೋ ರ್ಯಾಂಕಿಂಗ್ ಬಹಳ ಕಟ್ ಆಫ್ ಇನ್ಕ್ರೀಸ್ ಆದರೆ ಅವು ಕೂಡ ಸಿಗೋ ಚಾನ್ಸು ಕೂಡ ಇದೆ ಆದರೆ ಜನ್ರಲ್ ಮೆರಿಟ್ ಇರೋದ್ರಿಂದ ಇವರು ಸೇಫ್ಟಿ ನೋಡಿಕೊಂಡು ಎಲ್ಲ ಕಾಲೇಜು ಒಂದು ಐದಾರು ಆದರೂ ಕನಿಷ್ಠ ಹಾಕೊಳ್ಳೇಬೇಕು ಇನ್ನು ರಾಹುಲ್ ಅಂತ ಟು ಎ ಕ್ಯಾಟಗರಿ ಏನೋ ಎಸ್ ಎನ್ ಕ್ಯೂ ಕೋಟ ಅಂದಿದ್ದಾರೆ ಟು ಎ ಕ್ಯಾಟಗರಿ ಅವ್ರದ್ದು ಟ್ವೆಂಟಿ ತ್ರೀ ತೌಸಂಡ್ ನೋಡಿ ಅವ್ರದ್ದು ರ್ಯಾಂಕಿಂಗು ಸಿ ಎಸ್ ಇ ಎನ್ ಸಿ ಎ ಐ ಡಿ ಎಸ್ ಇವು ಬಿ ವಿಯಲ್ಲಿ ಸಿಗ್ಬೋದಾ ಅಂತ ಕೇಳಿದ್ದಾರೆ ನೋಡಿ ಬಿ ವಿ ಬಿ ಅಲ್ಲಿ ತುಂಬ ಒಂದು ಅಂದರೆ ಕೆ ಎಲ್ ಇ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಹುಬ್ಬಳ್ಳಿ ತುಂಬ ಕಾಂಪಿಟೇಷನ್ ಇರೋದ್ರಿಂದ ಅವರಿಗೆ ಇಲ್ಲಿ ಸಿ ಎಸ್ ಎ ಐ ಸಿಗೋದು ತುಂಬ ಕಷ್ಟ ಸಿಗೋದೇ ಇಲ್ಲ ಅಂತ ಅನಿಸುತ್ತೆ ಯಾಕಂದರೆ ಈ ರೀಸನಲ್ಲಿ ಅದೇ ಒಂದು ಸ್ಟ್ಯಾಂಡರ್ಡ್ ಕಾಲೇಜ್ ಇರೋದ್ರಿಂದ ಇಲ್ಲಿ ತುಂಬ ಟಫು ಇ ಎಮ್ ಸಿಕ್ಕರೆ ಸಿಗ್ಬೋದು ಅದು ಕೂಡ ಡೌಟು ಎಸ್ ಡಿ ಎಮ್ ಧಾರವಾಡ ಟ್ರೈ ಮಾಡ್ಬೋದು ಇಲ್ಲ ಇವರು ಕೆ ಎಲ್ ಇ ಐ ಟಿ ಇನ್ನೊಂದು ಏನು ಬಿ ವಿ ಬಿ ಟು ಅಂತ ಕರಿತೀವಲ್ಲ ಆ ಕಾಲೇಜಲ್ಲಿ ಟ್ರೈ ಮಾಡಿದರೆ ಇವರಿಗೆ ಸಿ ಎಸ್ಸು ಎ ಐ ಯು ಅವೆಲ್ಲ ಸಿಗೋ ಚಾನ್ಸು ಸಿಗ್ತವೆ ಅವೆಲ್ಲ ಲಾಸ್ಟ್ ರೌಂಡ್ನಲ್ಲಂತೂ ಆರಾಮಾಗಿ ಸಿ ಎಸ್ ಕೂಡ ಸಿಗುತ್ತೆ ಕೆ ಎಲ್ ಇ ಐ ಟಿ ಅಂತ ಇನ್ನೊಂದು ಇದೆ ಗೋಕುಲ್ ರೋಡ್ನಲ್ಲಿ ಅಲ್ಲಿ ಆರಾಮಾಗಿ ಸಿಗುತ್ತೆ ಇನ್ನು ನೆಕ್ಸ್ಟ್ ಇದೇ ನೋಡಿ ಸೌಮ್ಯ ದೇಶಪಾಂಡೆ ಅಂತ ಜನರಲ್ ಮೆರಿಟ್ ಇವ್ರದ್ದು ನೈಂಟಿ ಏಟ್ ತೌಸಂಡ್ ಸಿಕ್ಸ್ ಏಯ್ಟಿ ಒನ್ ಇವರು ಕೂಡ ಬಹುಶಃ ಹುಬ್ಳಿಯವರು ಅನಿಸುತ್ತೆ ಬಿ ವಿ ಬಿ ಹುಬ್ಳಿಯಲ್ಲಿ ಸಿಗುತ್ತಾ ಅಂತ ಕೇಳಿದರೆ ಬ್ರ್ಯಾಂಚ್ ಯಾವುದು ಅಂತ ಹೇಳಿಲ್ಲ ಯಾವ ಬ್ರ್ಯಾಂಚ್ ಬೇಕಂತ ಹೇಳಿದ ಬಿ ವಿ ಬಿ ಹುಬ್ಳಿಯಲ್ಲಿ ನಮಗೆ ಸೀಟ್ ಸಿಗುತ್ತಾ ಅಂತೇಳಿ ಕೇಳಿದಾರೆ ಇವರಿಗೆ ನೈಂಟಿ ಏಟ್ ತೌಸಂಡ್ ಸಿಕ್ಸ್ ಏಯ್ಟಿ ಒನ್ ರ್ಯಾಂಕ್ ಇದೆ ಮತ್ತು ಜನರಲ್ ಮೆರಿಟ್ ಇರೋದ್ರಿಂದ ಇವರಿಗೆ ಸಿಗೋದಾದಂಥ ಬ್ರಾಂಚು ಯಾವ ಅಂದರೆ ಸಿವಿಲ್ಲು ಮೆಕ್ಯಾನಿಕಲ್ಲು ಮತ್ತು ಬಯೋಟೆಕ್ನಾಲಜಿಕಲ್ಲು ಬಯೋಟೆಕ್ನಾಲಜಿ ಇಷ್ಟೇ ಬ್ರ್ಯಾಂಚ್ಗಳು ಇವರಿಗೆ ಬಿ ಯು ಬಿಯಲ್ಲಿ ಸಿಗೋ ಚಾನ್ಸ್ ಇದೆ ಅಂದರೆ ಸಿಕ್ಕೇ ಸಿಗ್ತಾವೆ ಇವು ಸಿವಿಲ್ಲು ಮೆಕ್ಯಾನಿಕಲ್ಲು ಬಯೋಟೆಕ್ನಾಲಜಿ ಏನು ಬೇಡಿಕೆ ಇಲ್ಲ ಇವು ಸಿಗ್ತವೆ ಆದರೆ ಸಿ ಎಸ್ಸು ಐ ಎಸ್ಸು ಇ ಎನ್ ಸಿ ಇವೆಲ್ಲ ನೈಂಟಿ ಏಯ್ಟ್ ತೌಸಂಡು ಟು ಜನರಲ್ ಮೆರಿಟ್ಗೆ ಸಿಗೋದಿಲ್ಲ ಮತ್ತು ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳಿಗೆ ಉತ್ತರಿಸ್ತೀನಿ ವಿಡಿಯೋಗಳನ್ನು ತಪ್ಪದೇ ನೋಡಿ ಅನುಕೂಲ ಯಾರ್ಗೆ ಯಿಗೆ ಇದೆ ಅನ್ಸುತ್ತೆ ಅವ್ರ ಜೊತೆ ಶೇರ್ ಮಾಡಿ ಮತ್ತೆ ಭೇಟಿ ಆಗೋಣ